ಗೌಡ್ರ ಕೋಣ ಕಣ್ಣಾಗ ಕಾಣ್ತಿ ಮತ್ತೆ ನನಗೆ ಹೇಳ್ತಾನೆ.
ಕ್ವಾನ್ ಯಾವತ್ತಿದ್ರು ಕ್ವಾಣನ ಅದ.
ವಾ, ಅದ ಹೆಂಗ್ ನಿನಗೆ ಗೊತ್ತಾತ್ಲಿ?
ಮೊಣಕಾಲಿ ಕೆತ್ತಿರ್ಬೇಕಪ್ಪ.
ಅಯ್ಯೋ ನೋಡ್ಯಾನ ಅವನು ಹಾಗೆ.
ನೀ ಯಾವತ್ತು ತೋರಿಸಿದಿ?
ಅಲ್ಲ ಏನ್ ಹೇಳಿ ಅಲ್ಲ, ಒಟ್ಟು ಹುಡುಗರ್ನ ಹುರಿದುಂಬಿಸ್ತೀಯಲ್ಲ. ಏನ್ ಬಾಯ್, ನೀವು ಲವ್ ಮಾಡುವಾಗ ನೀವು ನೀವು ಲವ್ ಮಾಡುವಾಗ ನಿಮ್ಮ ತಂದೆ ತಾಯಿ ಹೇಳಿದ್ರನ?
ಮುಂದೆ ಬಾಯಲ್ಲಿ ಯಾಕೋ ತೆಗಿ, ಯಾಕೋ ತೆಗಿ. ನೀ ಹೇಳಿದ್ದೇನ? ನೀ ಹೇಳಿ ಮಾಡಿದ್ದಿ?
ಅಲ್ಲ
ನ್ಯಾಯ ಅಂದ್ರೆ ನ್ಯಾಯ, ಕೊಪ್ಪಳ ಹುಡುಗರ ನ್ಯಾಯ. ನ್ಯಾಯ ಅಂದ್ರೆ ನ್ಯಾಯ, ನಮ್ಮ ಕುಕನೂರು ತಾಲೂಕು ಹುಡುಗರ ನ್ಯಾಯ.
ಅಲ್ಲ ತಡಿ,
ನಮ್ಮ ಹುಡುಗರು ಲೆಕ್ಕಕ್ಕೆ ಬಂದ್ರ ಲೆಕ್ಕ ಬ್ಯಾರೆ, ಪಗಾರ ಬ್ಯಾರೆ.
ಹಾ
ನಮ್ಮ ಹುಡುಗರ ಹರಿಕೆ ಕತ್ತಕ್ಕೆ ಬಂದ್ರ ಲೆಕ್ಕ ಬ್ಯಾರೆ, ಪಗಾರ ಬ್ಯಾರೆ ಕೊಡ್ತಾರಂತ. ಅಯ್ಯೋ ಬ್ಯಾಡಪ್ಪ. ಹಾ ಹೇಳ.
ಏ ಅಲ್ಲ, ಹುಡುಗರು ಫಸ್ಟಿಗೆ ಲವ್ ಮಾಡ್ಬೇಕಾದ್ರೆ ಒಂದು ಬೈಕ್ ತೋರಿಸ್ ಬೇಡ ನಂಗೆ ಒಲ್ಲೆವ.
ಅಂದ್ರ ಹೊಳ್ಳಿ ಹಾಕವ ನೀ ಮಾತ. ಹಾ ಮಾತಾಡ, ಬಡ ಬಡ ಮಾತಾಡವಿ.
ಬಾ ಇಲ್ಲಿ ಬಾ ಇಲ್ಲಿ ಬಾ.
ಎಲ್ಲಿ ತನಕ ಕರ್ಕೊಂಡೋಕೆ? ಹಾ
ನಾವು ನಮ್ಮ ತಂದೆ ತಾಯಿ ಎಲ್ಲಿ ಕೊಡ್ತಾರ ಅಲ್ಲೇ ನಾವು ಮದುವೆ ಆಗೋದು.
ಏನ
ನಮ್ಮ ತಂದೆ ತಾಯಿ ಎಲ್ಲಿ ಕೊಡ್ತಾರ ನಾವು ಅಲ್ಲೇ ಮಗಿದವು.
ಅಂದ್ರ ಮೊದಲು ನನಗೂಡ ಅಂಜನಾದ್ರಿ ಬೆಟ್ಟ, ಹುಲಿಗವನ ಹೊಳಿ, ಹಾಳ್ ಹಂಪಿ ಇಲ್ಲೆಲ್ಲ ಮತ್ತೆ ಭಾಳ ದೂರ ದೂರ ಬೇಡ. ಇಲ್ಲೇ ನಮ್ಮ ಕೊಪ್ಪಳ ಅಜ್ಜನ ಕುಡ್ದಾಗ ಪಡ್ದಾಗ ಅಡ್ಡಾಡಿ ಬಂದಿದ್ದೆ ಯಾವಾಗ ಅವಾಗ ಅವ್ವ ಅಪ್ಪ ಯಾರು ನೆನಪಿದ್ದಿಲ್ಲ ಈಕಿಗೆ.
ಇರ್ಲಿ, ನನ್ಕಿಂತ ಚಲೋ ಹುಡುಗಿ ಸಿಗ್ತಾಳೆ, ಮದುವೆ ಮಾಡ್ಕೊ.
ಕೈ ಬಿಡು, ಅದ ಒಂದು ಐತಿ, ಅದನ್ನು ಹರಿದಿ ಹಿಂಗೆ ತಿಕ್ಕಿ ತಿಕ್ಕಿ ಎರಡು ಎಕರೆ ಹೊಲ ಹರಿದಾಳೀಗ.
ಏನು ಕೊಡ್ಸಿ ಏನು ಕೊಡ್ಸಿ ಅದು ಪಂಚರ್ ಆಕೈತಿ.
ಅದ ಇಂಡಿಕಾ ಕಾರ ಎಲ್ಲಿ ಬೇಕು ಅಲ್ಲೇ ನಿಂದಿರ್ತಾನ. ನಮ್ಮ ಕಾಕನ ಕೇಳ, ಚಲೋದ ಕಿಯಾನ ಕೊಡಿಸ್ತಾನ. ಕುಂತಾನ ನೋಡಲ್ಲ, ಏ ಹೊರಗಿನ ಲೈಟ್ ಹಚ್ಚ ಕಟ್ಟಪ್ಪ. ಹಾ ಬಾಯಿಲ್. ಏ ಕಾಕ, ನೀ ಏನಾರ ಮಾಡ, ಇದನ್ನ ಒಟ್ಟ ಬೆಳಕು ಹರಿತ್ಲೆ ಬಾವು ಕನಸ್ಬೇಕು ನೋಡಿ ನೀ. ಬಾವುಕ್ ಅಂದ್ರೆ ಏನು?
ಬಾಂಕಂದ್ರ I hate you
ಏಯ್ ಹಾ ಅಲ್ಲಿ ನನ್ನ ಹೇಟ್ ಮಾಡ. ನಮ್ಮ ಕಾಕ ಒಮ್ಮೆ ಬಾವು ಕನ್ಸಿನಂದ್ರೆ ಗೊತ್ತಾಕತ್ ನಿಂಗ. ಬಾವುಕ್ ಅಂದ್ರೆ ಗೊತ್ತ ನಿಂಗ?
ಹಂಗ
ಬಾವುಕ್ ಅಂದ್ರೆ ಗೊತ್ತಿಲ್ಲ ಅಂತ ಹೋಕಿಗ. ಅಯ್ಯೋ ಬಾವುಕ್ ಅಂದ್ರೆ ಗೊತ್ತಿಲ್ಲ ನಿಂಗ?
ಇಲ್ಲ,
ಅಯ್ಯೋ ಕತಿಯ, ನನಗೂ ಗೊತ್ತಿಲ್ಲ.
ನೀ ಹೇಳ
ನಮ್ಮ ಬಾವುಕ್ ಬ್ಯಾರೆ ಅದಾವು, ಆ ನಮ್ಮ ಹುಡುಗರಿಗೆ ಎಟ್ಟ ಗೊತ್ತಾವ ಕೋಡ್ ವರ್ಡ್ ಅವು. ಆದ್ರೆ ನಮ್ಮ ಹುಡುಗರು ಭಾಳ ಮಂದಿ ಬಂದಿರ. ನಾವು ಒಂದು ಮಾತು ಹೇಳ್ತೀನಿ, ಇವತ್ತು ಕ್ಲಿಯರ್ ಆಗಿಬಿಡ್ಲಿ ಎಲ್ಲ ಯಾವಾರ.
ಏನಂತ ಹೇಳ್ಬಿಡು, ನೋಡಬಿಡಣ.
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹಾ ಕುಡೀರಿಯಪ್ಪ, ಒಂದು ಮಾತು ಕೇಳ್ಕೊಂಡು ಕುಡೀರಿ,
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹೊಡೀರಿ.
ಕಣ್ಣಿಲ್ಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬಾಡ್ರಿ.
ಬಾಯಿಲ್ಲ.
ಬೇಕಾರ ಕಾಡಲ್ಲಿರೋ ಹುಲಿ ನಂಬ್ರಿ, ಈ ಮೇಕಪ್ ಹಚ್ಚು ಹುಡುಗ್ಯಾರನ್ನ ಯಾವತ್ತು ನಂಬಾಡ್ರಿ.
ಮತ್ ಇವತ್ತು ಇಷ್ಟೆಲ್ಲ ರೆಡಿಯಾಗಿ ಬಂದಿರಲ್ಲ, ಯಾರನ್ನ ನೋಡಕ್ ರೆಡಿ ಆಗಿರ?
ಎಲ್ಲಿ ಅದ ಒಬ್ಬರು ನೋಡಿ, ಯಾವ ಹೊಸ ಕಾಣ್ತಾವ್ ನೋಡು.
ಅಲ್ಲ, ರೆಡಿಯಾಗಿ ಬಂದಿಲ್ಲ.
ಏ ಬಾಯ್ ಬಾ, ತಡಿ ತಡಿ,
ಹಾ
ಕಳದೈತೆ ಏನ್ರಿ? ಏ ಅಕ್ಕರ ಅವಿ ಯಾರು ನೋಡ್ರಿಪ್ಪ. ಏ ಮಾವ ಬಂದೇನ? ಏ ಮಗಳು ಯಾರು ನೋಡ್ರಿ, ಅಳಕತೈತಿ ಕೂಸು. ಯಾಕ ಯಾಕ ಆರಂಭ ಬೇ, ಇಲ್ಲೇ ಐತಿ ಇಲ್ಲೇ ಐತಿ, ನಾ ಏನು ತೊಗೊಂಡ್ ಹೊಂಟಿಲ್ ಬಾ ಆಕಿನ. ಯಾವ ದಯವಿಟ್ಟು ಕಾರ್ಯಕ್ರಮ ನೋಡಾಕ್ ಬಂದಿರ್ತೀರಣ್ಣ, ನಿಮ್ಮ ಮೊಬೈಲು ಪರ್ಸು ಮಕ್ಕಳು ಜೋಪಾನ್ರಿ.
ಯಾಕ
ಈಗಿನ ಕಾಲ ಎಡಗೈನ ಬಲಗೈ ನಂಬಲಾರ್ದಂಗೆ ಆಗೈತಿ ಈಗ. ನಿನ್ನೆ ಮಠ ನಾನು ಕೂಡ ಇದ್ಲು, ಬೆಳಕು ಹರಿತ್ಲೆ ಹಾದ್ಲ. ಹೇಳ ಬಡ ಬಡ. ಅದಕ್ಕೆ ನಿಮ್ಮಂಥ ಹುಡುಗಿಯರಿಗೆ ಒಂದು ಹಾಡ ಬರ್ದೇನಿ ಈಗ, ಇನ್ನೊಂದು ವಾರದ ರಿಲೀಸ್ ಆಕೈತಿ.
ಏನಂತ ಹೇಳ,
ಭಾಳ ಇಲ್ಲದ ಇಲ್ಲೇ ಚೊಕ್ಕ ಗಾಣದ ಬಸ್ಸು ಕಾಟಿಗೆ ಬಸ್ಸಿನ ವ್ಯವಹಾರ ಒಟ್ಟು ಆ ಹಾಡ್ನ್ಯಾಗ ಐತಿ.
ಹಾಡ ನೋಡೋನು.
ಅದ್ಯಾಗ ಹಂಗಿಲ್ಲ ಹಂಗಿಲ್ಲದ ಬಾ ಬಡ ಬಡ ಬಾ.
ಹಾ, ಒಂದ್ ನೋಡಿ ಹಾಡ ಹೇಳ.
ಹಾ ಹೇಳ ಹುಡುಗ, ನಿಮ್ಮ ನಿನ್ನ ನೋಡಕ್ಕೆ ಎಷ್ಟು ಮಂದಿ ಬಂದಾರ ಕೇಳ.
ನಿನ್ ನೋಡಕ್ಕೆ ಎಷ್ಟು ಮಂದಿ ಬಂದಾರ ಕೇಳ.
ಅಪ್ಪಿ, ಹಡದ ಹೆಸರಿಟ್ಟು ಆಡಿಸಿ ಬೆಳೆಸಿದ ಮಗ ಊರಿಗೆ ಬರ್ತಾನಂದ್ರ ಮತ್ತೆ ನೋಡಾಕ ಬರಲ್ಲ ಅಂದ್ರೆ ಯಾವ ಮಾತವ?
ಎಷ್ಟು ಲೇ, ಎಷ್ಟು ನೋಡವ ತಳಸಿಲ್ದ
ಇನ್ನೂ ಅಳಿಯ ಬಂದಾನಂದ್ರ ಬ್ಯಾಸರಾಗಿರ್ತಾನ ಅಳಿಯ, ದಿನ ಬಂದು ಬಂದು.
ಅಲ್ಲಿ ನೋಡಲ್ಲಿ
ಹುಟ್ಟಿದ ಮಗ ಮನಿಗೆ ಬರ್ತಾನಂದ್ರ ಸಾವಿರ ಸರ ಬಂದ್ರು ಮಕ್ಕಳು ನೋಡಕ್ ಎಲ್ರು ಬರತಾರಂತ.
ಹೆಂಗ್ ಮಾಡ್ ಹೆಂಗ್ ಮಾಡ್
ಅಣ್ಣ ಈಕಿನ್ ನೋಡಕ್ ಯಾರು ಬಂದಿರಿ?
ನಮ್ಮ ಹೆಣ್ಮಕ್ಳು ಬಂದಾರ ಅಲ್ಲನೇ ನೋಡಲ್ಲಿ, ನಮ್ಮ ಹೆಣ್ಮಕ್ಳು ಅದಾರ ನೋಡಲ್ಲಿ, ಅಲ್ಲನ ಹಾ ನೋಡಲ್ಲಿ, ಆಗ
ಒಬ್ರ ಕೈ ಎತ್ತನ್ನ. ಯಾವ ಕೈ ಮ್ಯಾಕೆತ್ರಿ ಯಾರು ನೋಡಕ್ ಬಂದಿರಿ? ಪಲ್ವಿನ? ಏಯ್ ಗಾಡಿ ಏಯ್ ಯಾಕಂದ್ರ
ನಮ್ಮ ಹೆಣ್ಮಕ್ಳು ಅದಾರ.
ಫಲವತ್ತಿ ಈಕೆ ಯಾವಾಗ ಅತ್ತೆ ಆದ್ಲು ಮರ್ರಿ ನಿನಗ. ಅಯ್ಯೋ ಅವ ಅತ್ತೆ ಅಂತ ನೋಡು ಒಮ್ಮೆ ಅವ್ನ್ ಪುಡ್ರ ಅನ್ಸ. ಹಾ thank you, ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ನೋಡು ನಮ್ಮ ಹುಡುಗರು ಎಷ್ಟು ಚಂದ ಬಂದ ಇವತ್ತು, ಬೆಂಕಿ ಇವತ್ತ ನಮ್ಮ ಹುಡುಗರು. ನಮ್ಮ ದೋಸ್ತಿ ಹಂಗ ಗೊತ್ತನ, ಇವತ್ತ ಬೈರ್ನಾಕ್ ನಳ್ಳೆ ಕಾರ್ಯಕ್ರಮ ಐತಂದ್ರ ಸಾಕು, ಒಂದ ಬೈಕ್ನಾಗ ಆರಾರು ಮಂದಿ ಬರ್ತೀವಿ ನಾವು.
ಹೆಂಗ?
ನೀವು ಒಬ್ರು ಬರ್ತೀರ ನಂಗ?
ನಾವು ಬರ್ತೀವಿ.
ಇವ್ರು ಬರುವಾರ ಅಲ್ಲಿ ಇವ್ರು ಆರಾರು ಮಂದಿ ಬಡ್ಸಕ್ ಕರ್ಕೊಂಡ್ ಬರುವಾರ ಇವ್ರು. ಹ್ಞೂ ಹೇಗದ ನೋಡಿ ಇವ್ನು ಅವನ ಆ ಕೊಪ್ಪಳ ಜಾತ್ರೆ ಮಣ್ ಟುಬ್ಬ ಮಾರೋಕೆ ಆಗ್ಯಾಳ ಇವನು ಅವನು.
ಹೈ ಬಾ ಬಾ ನಿಮ್ಮ
ಆದ್ರ ಭಾಳ ಚಂದ ಕಾಣಕತ್ತಿ ಇವತ್ತ, ಕರೆನ ಭಾಳ ಮನಗಂಡ ಕಾಣಕತ್ತಿ.
ಹ್ಞೂ ಕರೆ ಹೆಂಗ ಹೆಂಗ
ಈ ಊರ್ ಹೊರಗೆ ಒಂದು ಕೆರೆ ಐತಿಲ್ಲ, ನಾ ಬರುವ ನೋಡಿದೆ. ಏಯ್ ಇಲ್ಲಿ ಇಲ್ಲಿ ಐತಿ ಇಲ್ಲಿ, ಹಾ ಅಲ್ಲೇ ಕೆರೆ ಐತಿ.
ಅಲ್ಲೇ ಐತಿ.
ಆ ಕೆರೆಯಾಗ ಒಂದ್ ಎಂ ಬಿದ್ದೈತಿ ನೇಗ, ಅದು ಹಳ್ಳಾಡಿ ಹಳ್ಳಾಡಿ ಗಾಡಿ ತಿಕ್ಕಿ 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 ಎದ್ದು ನಿಂತಿಂಗ ಮ್ಯಾಕ. ಅದ್ರ ಮಕ ಬ್ಯಾರೆಲ್ಲ, ನಿನ್ನ ಮಕ ಬ್ಯಾರೆಲ್ಲ. ಆದ್ರೂ ಆದ್ರೂ ಭಾಳ ಚಂದ ಕಾಣಕತ್ತಿ.
ನೀ ಸೇಮ್ ಗೌಡ್ರ ಕೋಣ ಕಣ್ಣಾಗ ಕಾಣ್ತಿ. ಮತ್ ನಾನು ಹೇಳ್ತಾನ
ಕ್ವಾನ್ ಯಾವತ್ತಿದ್ರು ಕ್ವಾಣನ ಅದ.
ಯಾವ್ರ ಕೋಣ್ಲೆ ಇದೆ?
ಇದು ಪಕ್ಕ ಯಲಬುರ್ಗಿ ತಾಲೂಕು ಕುಡುಗುಂಟಿ ಕ್ವಾಣ ಐತಿ ಇದು.
ಹೇಳಿ ನಿಮ್ಮ ಹುಡುಗರಿಗೆ ಏನು ಹೇಳಕ್ ಹೊಂಟಿ ನೋಡಿ ಹೇಳ.
ಏನು ಅಪ್ಪಿ ಬಾಯಿಲಿ ಕ್ವಾಣ ಬೇಷ ಎಮ್ಮಿ ಬೇಷ?
ಎಮ್ಮಿ ಬೇಸಿ.
ನೀ ಯಾರ ಮಗಳು? ತಡಿ ಅಣ್ಣ ಒಂದ್ ನಿಮಿಷ ತಡ್ರಿ, ಆಕಿನ ಬಾಯ್ ಬಿಡಿಸ್. ನೀ ಯಾರ ಮಗಳು?
ನಮ್ಮಪ್ಪನ ಮಗಳು.
ಮತ್ ನಿಮ್ಮ ಅಪ್ಪ ಯಾಕೆ ಬಂದೀಗ? ಅವ್ರ ಅವನ ಮಗಳು ಅನ್ಬೇಕಿಲ್ಲಕಿ.
ಯವ್ವ
ನೀ ಈ ಭೂಮಿಗೆ ಬರ್ಬೇಕಾದ್ರೆ ಈ ಕ್ವಾಣ ಕಾರಣ. ಮತ್ತ ನಾನು ಯಾಕೆ ಮಾತಾಡಿಸ್ತೀವಿ? ಮೊದಲ ಭಾಳ ಆಪ್ ಸೊಳ ಮಗದಿನ್ನ
ಯವ್ವ, ಅದ ಹೆಂಗ್ ನಿನಗೆ ಗೊತ್ತಾತ್ಲಿ?
ಮೊಣಕಾಲಿ ಕೆತ್ತಿರ್ಬೇಕಪ್ಪ.
ಯವ್ವ ಯವ್ವ.
ನೀ ಅಟ್ಟ ಬಾರಿಗೆಟ್ಟಿವ ಐವತ್ತು ಪೂರ ಅಲ್ವೇ ಪಲ್ವಿ? ಏ ಬಾಯ್ಲೆ ಮುತ್ತಪ್ಪ ಇಷ್ಟ್ಯಾಕೆ ಬರಿಗೆಟ್ಟ ನೀವತ್ತ?
ಹೇಳ. ನೋಡ್ಯಾನ ಅವನು.
ನೀ ಯಾವತ್ತು ತೋರಿಸಿದಿ?
ಹಾಗೆ. ಯವ್ವ ಯವ್ವ ಯವ್ವ.
ಓಕೆ, ಬರ್ಲಿ ಒಂದು ಜೋರಾದ ಚಪ್ಪಾಳೆ ನಮ್ಮ ಮ್ಯೂಸಿಕ್ ಮೇಲೆ.